ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ಎಷ್ಟು ಕೋಟಿ ಮತದಾರರು ಡಿಲೀಟ್? ಕರ್ನಾಟಕದಲ್ಲಿಯೂ S I R shock. ಯಾಕೆ ಈಗ ಕೈಕೂಟ ಈ ರೀತಿ Modi ವಿರುದ್ಧ, Election commission ವಿರುದ್ಧ ಮುಗಿಬೀಳ್ತಾ ಇರೋದು? ಎಲೆಕ್ಷನ್ ಕಮಿಷನ್ನಿಂದ ಅತಿ ದೊಡ್ಡ ಹೆಜ್ಜೆ, ಶಪಥವನ್ನ ಗೆದ್ದ Modi. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಶುರುವಾಯಿತು, ವೆಸ್ಟ್ ಬೆಂಗಾಲಲ್ಲೂ ನಡೀತಾ ಇದೆ, ವಿವಿಧ ಹನ್ನೆರಡು ರಾಜ್ಯಗಳಲ್ಲಿ ಆಗ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಪ್ರಕ್ರಿಯೆ ಶುರುವಾಗಿದೆ. S I R ಅಂದರೆ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ, ಇದು ದೇಶದಲ್ಲೆಲ್ಲ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸ್ಬಿಟ್ಟಿದೆ. ಯಾಕಂದರೆ ಕಾಂಗ್ರೆಸ್ಸು ಮತ್ತು ಕೈಕೂಟದ ಪಕ್ಷಗಳು ಈಗ ಎಲ್ಲ ಪಕ್ಷಗಳೇನು ಇದನ್ನು ಸಪೋರ್ಟ್ ಮಾಡ್ತಿಲ್ಲ. In fact S I R ವಿರುದ್ಧ ಏನು ದಂಗೆದ್ದಿಲ್ಲ. ವಿಶೇಷವಾಗಿ ಕಾಂಗ್ರೆಸ್ಸು, ಕೆಲವು ಪಕ್ಷಗಳು S I R ಪ್ರಕ್ರಿಯೆಯ ವಿರುದ್ಧ ಮುಗಿಬಿದ್ದಿದ್ದಾರೆ. ಟಿ ಎಂ ಸಿ, ಕಾಂಗ್ರೆಸ್ಸು ಹೆಚ್ಚು ಸದ್ದು ಮಾಡ್ತಾ ಇರೋದು. ಆ ಪೈಕಿ ಬಿಹಾರದಲ್ಲಿ ದೊಡ್ಡ ಸೆಟ್ ಬ್ಯಾಕ್ ಆಯ್ತಲ್ವ ಕಾಂಗ್ರೆಸ್ಗೆ. ಸುಪ್ರೀಂ ಕೋರ್ಟ್ ತನಕನೂ ಹೋಗಿ ಏನು ಮಾಡೋದಕ್ಕಾಗಲಿಲ್ಲ, ಸರಿ ಇದೆ ಇದು ಅಂತ ಮುದ್ರೆ ಒತ್ತಿತು ಸುಪ್ರೀಂ ಕೋರ್ಟ್. ವೆಸ್ಟ್ ಬೆಂಗಾಲಲ್ಲೂ ಕೂಡ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೂತಿದೆ. ಇದರ ನಡುವೆ ಯು ಪಿಯಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಯೋಗಿ ಆಡಳಿತ ಇರುವಂತಹ ಯು ಪಿಯಲ್ಲಿ ಎರಡು ದಶಕಗಳ ಬಳಿಕ ಬಹಳ ದೊಡ್ಡ ಮಟ್ಟದಲ್ಲಿ ಗುಡಿಸೋ ಕೆಲಸ ಆಗಿದೆ ಅನ್ನೋ ರೀತಿಯಲ್ಲಿ ಬಿಜೆಪಿ ಇದನ್ನು ಸಂಭ್ರಮಿಸ್ತಾ ಇದೆ. ಅಂದ್ರೆ ಎಷ್ಟು ಹಿಂದೆ ಆಗಿದ್ದು S I R ಪ್ರಕ್ರಿಯೆ ಆಗಿ ಎರಡು ದಶಕ ಆಗೋಯ್ತು, ಇಪ್ಪತ್ತು ವರ್ಷಗಳ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳು ಕಳೆದು ಹೋಗಿವೆ. ಸೊ ಬಿಜೆಪಿ ಆಡಳಿತ ಕೇಂದ್ರದಲ್ಲಿ ಬಂದ ಮೇಲೆ ಎಷ್ಟೋ ವರ್ಷಗಳಾದ ಮೇಲೆ ಈಗ ಈ ಪ್ರಕ್ರಿಯೆ ನಡೀತಾ ಇರೋದಲ್ವಾ. ಫಸ್ಟ್ ಟೈಮ್ ಬಿಜೆಪಿ ಬಂದ ಮೇಲೆ ಆಗ್ತಿರುವಂಥ S I R process ಇದು. ಆಲ್ರೆಡಿ ಹತ್ತು ಹನ್ನೆರಡು ಸಲ ಆಗಿ ಹೋಗಿದೆ, ಹದಿಮೂರನೇ ದಿನ ಇದು S I R ದೇಶದಲ್ಲಿ ಆಗ್ತಿರೋದು. ಕರ್ನಾಟಕದಲ್ಲಿ ಏನಾಗಿದೆ? ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ S I R ಪೂರ್ವಭಾವಿ ಪ್ರಕ್ರಿಯೆ ಈಗ ಕರ್ನಾಟಕದಲ್ಲಿ ಶುರುವಾಗಿದ್ದು, ಕರ್ನಾಟಕದಲ್ಲಿಯೂ ಕೂಡ ಕೋಟಿ ಕೋಟಿ ವೋಟರ್ಸ್ಗೆ ಶಾಕ್. ಅಂದ್ರೆ ಇಲ್ಲದ ವೋಟರ್ಸ್ಗೆ, ಇರೋ ವೋಟರ್ಸ್ಗಲ್ಲ, ನಿಜವಾಗಿ ಇರೋ ವೋಟರ್ಸ್ಗೆ ಏನು ಪ್ರಾಬ್ಲಮ್ ಇಲ್ಲ. ಈ ಇಲ್ಲದ ವೋಟರ್ಸ್ ಇದ್ದಾರಲ್ಲ ಅವ್ರಿಗೆಲ್ಲ ಶಾಕ್. ಐದು ಪಾಯಿಂಟ್ ಐದು ಏಳು ಕೋಟಿ ಮತದಾರರು ಅಂತ ಈಗಿರೋ ನಂಬರ್, ಅದರಲ್ಲಿ ತಾಳೆ ಆಗ್ತಿರೋದು ಮೂರು ಪಾಯಿಂಟ್ ಸೊನ್ನೆ ಐದು ಕೋಟಿ ಜನ ಅಷ್ಟೇ. ಅಲ್ಲಿಗೆ ಹತ್ತತ್ರ ಎರಡು ಎರಡೂವರೆ ಕೋಟಿ ಮತಗಳು ಡಿಲೀಟ್ ಆಗ್ತಾವ ಕರ್ನಾಟಕದಲ್ಲಿ. ಇದು ಮೇಜರ್. ಕರ್ನಾಟಕದಲ್ಲಿ ಯಾವ ರೀತಿ ಹೊತ್ಕೊಳ್ಳುತ್ತೆ ಗೊತ್ತಿಲ್ಲ. ವೆಸ್ಟ್ ಬೆಂಗಾಲಲ್ಲಿ ಹೊತ್ಕೊಂಡಿದೆ, ಅಲ್ಲಿನ್ನೂ ಐವತ್ತು ಅರವತ್ತು ಲಕ್ಷದಲ್ಲಿದೆ ಡಿಲೀಟ್ ಆಗಿರೋದು. ಮತ್ತೆ ಇನ್ನು ಪ್ರಕ್ರಿಯೆ ನಡೀತಾ ಇದೆ. ಫೆಬ್ರವರಿ ಅಷ್ಟೊತ್ತಿಗೆಲ್ಲ ಒಂದು ಪಿಕ್ಚರ್ ಸಿಗುತ್ತೆ. ಸುಪ್ರೀಂ ಕೋರ್ಟ್ಗೂ ಹೋಗಿದ್ದಾರೆ, ಎಲೆಕ್ಷನ್ ಕಮಿಷನ್ನು ಗೋಲ್ಮಾಲ್ ಮಾಡ್ತಿದೆ ಅಂತ ಟಿ ಎಂ ಸಿ ಅವರು. ಒಂದೂವರೆ ಕೋಟಿ ತನಕ ಅಲ್ಲೂ ಡಿಲೀಟ್ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಬಟ್ ಕರ್ನಾಟಕದಲ್ಲಿ ಅದಕ್ಕಿಂತ ಜಾಸ್ತಿ ಎರಡೆರಡೂವರೆ ಕೋಟಿ ಮತಗಳು ಡಿಲೀಟ್ ಆಗ್ತಾವ, ಮ್ಯಾಚ್ ಆಗ್ತಿಲ್ಲ ಇಷ್ಟು. ಭಾರತೀಯ ಚುನಾವಣಾ ಆಯೋಗ ದೇಶದ ಹಲವು ರಾಜ್ಯಗಳಲ್ಲಿ SIR ಅನ್ನ ಈಗ ಯಶಸ್ವಿಯಾಗಿ ನಡೆಸಿದೆ, ನಡೆಸ್ತಾ ಇದೆ. ಕರ್ನಾಟಕದಲ್ಲಿ ಎಸ್ I ಆರ್ಗೆ ಪೂರ್ವಭಾವಿ ತಯಾರಿ ಶುರುವಾಗಿದೆ ಅಷ್ಟೇ. ಎರಡ್ ಸಾವಿರದ ಎರಡರ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಎರಡರಲ್ಲಿ ಆಗಿದ್ದು ಅದನ್ನ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿ ಹೋಲಿಕೆ ಮಾಡಿದಾಗ ಮ್ಯಾಚ್ ಆಗ್ತಿರೋದು ಮೂರು ಪಾಯಿಂಟ್ ಸೊನ್ನೆ ಐದು ಕೋಟಿಯಷ್ಟೇ. ಐದು ಪಾಯಿಂಟ್ ಐದು ಏಳು ಕೋಟಿ ಮತದಾರರ ಪೈಕಿ ಅನ್ನೋದು ವೆರಿ ಶಾಕಿಂಗ್ ಡೇಟಾ. ಈ ಕೆಲಸ ಬಹುತೇಕ ಪೂರ್ಣ ಆಗಿದೆ. ರಾಜ್ಯದ ಎರಡು ಪಾಯಿಂಟ್ ಐದು ಒಂದು ಕೋಟಿ ಮತದಾರರ ವಿವರ ತಾಳೆನೇ ಆಗ್ತಾ ಇಲ್ಲ. ಬೆಂಗಳೂರು ಒಂದರಲ್ಲೇ, ಬರೀ ಬೆಂಗಳೂರು ಒಂದರಲ್ಲಿ ಎಂಬತ್ತೈದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಮತದಾರರ ವಿವರಗಳು ಮ್ಯಾಚ್ ಆಗ್ತಿಲ್ಲ. ಇವೆಲ್ಲ ಬಹುತೇಕ ಹೋಗೋದೆ. ಅಂದ್ರೆ ಇದನ್ನೇನು ವ್ಯಾಕ್ಯೂಮಲ್ಲಿ ಮಾಡಲ್ಲ, ಬಚ್ಚಿಟ್ಕೊಂಡು ಮಾಡಲ್ಲ. ಸುಪ್ರೀಂ ಕೋರ್ಟು ಹೇಳಿದೆ, ಎಲೆಕ್ಷನ್ ಕಮಿಷನ್ನು ಪದೇ ಪದೇ ಹೇಳಿದೆ, ಎಲ್ಲ ಪಬ್ಲಿಷ್ ಮಾಡ್ತಾರೆ. ಡಿಲೀಟ್ ಆಗಿದ್ದಷ್ಟು ಪಬ್ಲಿಷ್ ಮಾಡ್ತಾರೆ. ತಪ್ಪಿದೆ ಅಂದ್ರೆ ಅವ್ರು ನಮ್ಮ ಡಾಕ್ಯುಮೆಂಟ್ ಹಿಂಗಿದೆ, ನಮ್ಮ ಹೆಸರು ಡಿಲೀಟ್ ಆಗಿದೆ, ದಯವಿಟ್ಟು ಸೇರಿಸಿ ಅಂತ ಕೇಳ್ಕೊಳ್ಬಹುದು, ಅದಾಗತ್ತೆ. ಅದ್ರ ಮೇಲೂ Election comission ಮೋಸ ಮಾಡಿದ್ರೆ, ಡಾಕ್ಯುಮೆಂಟ್ ಇದ್ರೂ ಕೂಡ ಅವರನ್ನು ಹೊರಗಿಟ್ರೆ ಕೋರ್ಟ್ಗೆ ಹೋಗ್ಬೋದು. ಎಲ್ಲ ಆಪ್ಷನ್ಸ್ ಓಪನ್ ಇವೆ. ಆದ್ರೆ ಯಾವ ರಾಜ್ಯದಲ್ಲೂ ಕೂಡ ಇದುವರೆಗೆ ಆರೋಪಗಳು ಕೇಳಿ ಬಂದ್ವೆ ಬಿಟ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡುವ, ಹೋರಾಟ ಮಾಡುವ, ಎಲೆಕ್ಷನ್ ಕಮಿಷನ್ಗೆ ಪಾಠ ಕಲಿಸೋ ಕೆಲಸ ಅಂತೂ ಇದುವರೆಗೂ ಯಾರು ಮಾಡಿಲ್ಲ. ಮತ್ತೆ ಬಿಹಾರ್ ರಿಸಲ್ಟ್ ಬಂತಲ್ಲ, ರಿಸಲ್ಟಲ್ಲೂ ಗೋಲ್ಮಾಲ್ ಆಗಿದೆ ಅಂತ ಹೇಳಿದ್ರು. ರಿಸಲ್ಟ್ ಬಂದು ಇಷ್ಟು ದಿನ ಅಂತ ಇರತ್ತೆ, ಸೆವೆಂಟಿ ಫೈವ್ ಡೇಸ್ ಆದರೂ ಕೂಡ ಒಂದೇ ಒಂದು ಕಂಪ್ಲೇಂಟು ಹೋಗಿಲ್ಲ. ಇದು Election comission ಮತ್ತು ಬಿ ಜೆ ಪಿಯ ಮೈತ್ರಿಯ ಗೆಲುವು ಅಂತ ರಿಸಲ್ಟ್ ದಿನ ಹೇಳಿದ್ರು, ಡಬಲ್ ಸೆಂಚುರಿ ಆಗ್ತಿದ್ದಂಗೆ. ಸೊ ಇದನ್ನೆಲ್ಲ ನಾವು ಸಾಕ್ಷಿ ಸಮೇತ ಬಯಲಿಗೆ ತರ್ತೀವಿ ಅಂತ ಒಂದೇ ಒಂದು ಕಂಪ್ಲೇಂಟು ಹೋಗಿಲ್ಲ. ಅರವತ್ತೈದು ಲಕ್ಷ ಜನ ಡಿಲೀಟ್ ಆಗಿದ್ರಲ್ಲಿ ಕಡೆಗೆ ಒಂದು ಪ್ರೊಟೆಸ್ಟು ಆಗಿಲ್ಲ. SIR ತಗೊಳ್ಳಿ, ರಿಸಲ್ಟ್ ತಗೊಳ್ಳಿ, ಎಲ್ಲೂ ಏನೂ ಆಗಿಲ್ಲ. ಸೊ ಕರ್ನಾಟಕದ ಏನಾಗುತ್ತೆ ಈಗ? ಪೂರ್ವಭಾವಿಯಾಗಿ ಎರಡು ಪಾಯಿಂಟ್ ಐದು ಒಂದು ಕೋಟಿ, ಎರಡೂವರೆ ಕೋಟಿ ಮತದಾರರ ತಾಳೆ ಆಗ್ತಾ ಇಲ್ಲ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ಸೊನ್ನೆ ಮೂರು ಕೋಟಿ ಮತದಾರರಿದ್ದಾರೆ. ಈವರೆಗೆ ಹದಿನೇಳು ಪಾಯಿಂಟ್ ಎಂಟು ಆರು ಲಕ್ಷ ಮಂದಿಯ ವಿವರಗಳಷ್ಟೇ ತಾಳೆಯಾಗಿದೆ. ನೋಡಿ, ಒಂದು ಪಾಯಿಂಟ್ ಸೊನ್ನೆ ಮೂರು ಬೆಂಗಳೂರಲ್ಲಿರೋದು, ಅದರಲ್ಲಿ ಆಶ್ಚರ್ಯ ಅಂದ್ರೆ ಎಂಬತ್ತೈದು ಲಕ್ಷ ಜನರ ಡೀಟೇಲ್ಸ್ ತಾಳೆನೇ ಆಗ್ತಿಲ್ಲ.
ಹಾಗೆ ದೇಶದ ಹಲವು ರಾಜ್ಯಗಳಲ್ಲಿ ನಡೆಸಲಾಗ್ತಿರುವಂಥ SIR ಪ್ರಕ್ರಿಯೆ ಎರಡು ಸಾವಿರದ ಎರಡರ ಮತದಾರರ ಪಟ್ಟಿಯ ಮೂಲವನ್ನು ಆಧಾರವಾಗಿ ಪರಿಗ ಪರಿಗಣಿಸಿಕೊಂಡೇ ಮಾಡ್ತಾ ಇರೋದೀಗ. ಈ Karnataka ದಲ್ಲಿ ಇನ್ನೂ ಶುರುನೇ ಆಗಿಲ್ಲ, ಇನ್ನೂ ಪೂರ್ವಭಾವಿ ಅಷ್ಟೇ ಆಗ್ತಿರೋದು, ಆ ಮ್ಯಾಚಿಂಗ್ ಪ್ರಕ್ರಿಯೆ ಅಷ್ಟೇ ಆಗಿರೋದು, ಇನ್ನೂ ಅಧಿಕೃತವಾಗಿ ಪ್ರಾಸೆಸ್ ಶುರು ಆಗುತ್ತೆ. ಆ ಟೈಮಲ್ಲೇ ಒಂದು ದೊಡ್ಡ ಇನ್ಸಿಡೆಂಟ್ ಆಗ್ಬಿಟ್ಟಿದೆ Karnataka ದಲ್ಲಿ. ಆರೋಪ ಪ್ರತ್ಯಾರೋಪ ಏನಾದರೂ ಇರಲಿ, ಈ ಹುಬ್ಳಿ ಇನ್ಸಿಡೆಂಟ್ ನೋಡಿರ್ತೀರಾ ನೀವೆಲ್ಲ, ವಿಡಿಯೋ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಬಹಳ ನಾಚಿಕೆಗೇಡು ಘಟನೆ. ಪೊಲೀಸರೇ ಬಟ್ಟೆ ಬಿಚ್ಚಿ ಥಳಿಸಿದ್ದಾರೆ ಮಹಿಳೆಗೆ ಅನ್ನುವಂಥ ಆರೋಪ. ಬಟ್ ಅವಳೇ ಆ ರೀತಿ ವಿವಸ್ತ್ರಳಾಗಿ ನಮಗೆ ಕಚ್ಚಕ್ಕೆ ಬಂದ್ಲು, ಅಟ್ಯಾಕ್ ಮಾಡಕ್ ಬಂದ್ಲು ಅನ್ನೋದು ಇವ್ರ ಆರೋಪ. ಏನಾದರೂ ಇರಲಿ, ಇದು ಎಲ್ಲಿಂದ ಶುರುವಾಗಿದ್ದು? S I R. S I R ಅಲ್ಲಿ ಆಕೆ ಬಿ ಜೆ ಪಿ ಕಾರ್ಯಕರ್ತೆ, ಬಿ ಎಲ್ ಅಂದರೆ ಈ ಬೂತ್ ಲೆವೆಲ್ ಏಜೆಂಟು ಏನೋ ಆಕೆ ಡಿಲೀಟ್ ಮಾಡಿಸಿದಾಳೆ ಮತನ ಅನ್ನುವಂತಹ ಒಂದು ಆರೋಪಕ್ಕೇನೆ ಜಟಾಪಟಿ ಶುರುವಾಗಿ ಇದು ಇಲ್ಲಿ ತನಕ ಹೋಗಿದ್ದು. ಯಾರು ಹೊಡೆದ್ರು, ಯಾರು ಬಟ್ಟೆ ಬಿಡಿಸಿದ್ರು, ಅದು ಇನ್ವೆಸ್ಟಿಗೇಷನ್ ಆಗಲಿ ನೋಡ್ಕೊಳ್ತಾರೆ ಪೊಲೀಸರು. ಇಲ್ಲ ಅಂತ ಹೇಳ್ತಿದ್ದಾರೆ ಇವ್ರು. ಇದೆ ಯಾರಾದರೂ ಹೆಣ್ಮಕ್ಳು ಅವ್ರವ್ರೆ ಬಟ್ಟೆ ಬಿಚ್ಕೊಳ್ತಾರ, ನಾವೇನು ಮಾನ ಮರ್ಯಾದೆ ಇಲ್ದಿರೋರ ಅಂತ ಅವ್ರ ಕುಟುಂಬದವರೆಲ್ಲ ಕಣ್ಣೀರು ಹಾಕ್ತಿದ್ದಾರೆ. ಬಿ ಜೆ ಪಿ ಅಂತೂ ಇದನ್ನ, ಈ ಸರ್ಕಾರವನ್ನ ಇನ್ಯಾರೂ ಕ್ಷಮಿಸಕ್ ಸಾಧ್ಯ ಇಲ್ಲ, ಈ ಹಂತಕ್ಕೆ ಇಳಿದಿದೆ ಅಂದ್ರೆ ಇನ್ನು ಈ ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೆಣ್ಣಿನ ಶಾಪ ಅಂತಾನೆ ಶುರು ಮಾಡಿಬಿಟ್ಟಿದ್ದಾರೆ. ಏನೋ ಅದು ಅದು ಅವ್ರು ನೋಡ್ಕೊಳ್ಳಿ. ಬಟ್ ಇದು ನಡೆದಿರೋದು, ಇಷ್ಟು ದೊಡ್ಡ ಇನ್ಸಿಡೆಂಟ್ ಆಗಿರೋದು SIR ಸುತ್ತ. Karnataka ದಲ್ಲಿ ಎರಡೂವರೆ ಕೋಟಿ ಮತಗಳು ಡಿಲೀಟ್ ಆಗೋ ಸುಳಿವು ಸಿಗ್ತಿದೆ ಅಂದ್ರೆ ಇದ್ರ ಸುತ್ತ ಯಾರ್ಯಾರು ದಂಗೆ ಹೇಳ್ತಾರೆ, ಯಾರ್ಯಾರು ಸಿಡ್ದು ಹೇಳ್ತಾರೆ ನೋಡ್ಬೇಕು. ಈಗ ಟಿ ಎಂ ಸಿ ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಬೆಂಕಿ ಬೀಳುತ್ತೆ ವೆಸ್ಟ್ ಬೆಂಗಾಲಲ್ಲಿ ಟಚ್ ಮಾಡೋಕ್ ಬಂದ್ರೆ, ಬಿಹಾರದಲ್ಲಿ ಮಾಡಿದ ಆಟ ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತ Modi ಗೆ ಸವಾಲ್ ಹಾಕಿದ್ರು. ಒಬ್ಬನನ್ನು ಕೂಡ ನೀವು ಡಿಲೀಟ್ ಮಾಡಕ್ ಬಿಡಲ್ಲ ಅನ್ನೋ ರೀತಿಯಲ್ಲೆಲ್ಲ ಕೆಲವರು ಶಪಥ ಮಾಡಿದ್ರು. ನೋಡೋಣ ತಾಕತ್, ನಿಮ್ಮ ತಾಕತ್ತಿಗೆ ಚಾಲೆಂಜ್ ಅಂತ. ಬಟ್ Election comission ಏನು ಮಾಡಬೇಕು ಅದನ್ನ ಮಾಡ್ತಾ ಇದೆ, ಯಶಸ್ವಿಯಾಗಿ ಮಾಡಿದೆ. ಪ್ರಾಸೆಸ್ ಕಂಟಿನ್ಯೂ ಆಗ್ತಿದೆ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಟಿ ಎಂ ಸಿ ಅವರು. ನರೇಂದ್ರ Modi ಅವರು ಒಂದೇ ಒಂದು ಹೇಳಿದ್ದು, ಬಿಹಾರದಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ, ಬಿಹಾರದಲ್ಲಿ ಅಷ್ಟೇ ಅಲ್ಲ ಇಡೀ ದೇಶದಲ್ಲಾಗತ್ತೆ, ದೇಶದಲ್ಲಿ ಮಾಡೇ ತೀರ್ತೀವಿ. ಅಕ್ರಮ ಮತದಾರರು ಎಲ್ಲಿ ಪಾಪ ವಿದೇಶದವರು ಬಂದ್ಕೊಂಡು ನುಸುಳಿ ಮನೆ ಕಟ್ಕೊಂಡು ಏನೇನು ಮಾಡ್ತಿದ್ದಾರಲ್ಲ ಕಳ್ಳಾಟಗಳನ್ನ, ಅಂಥವ್ರಿಗೆಲ್ಲ ಭಯ ಹುಟ್ಟಿಸಿರುವಂಥ ಪ್ರಕ್ರಿಯೆ. ಸುಮಾರು ಜನ ಓಡು ಹೋಗ್ಬಿಟ್ರು ಶುರುವಾಗ್ತಿದ್ದಂಗೆ, SIR ಶುರುವಾಗ್ತಿದ್ದಂಗೆ ವೆಸ್ಟ್ ಬೆಂಗಾಲಲ್ಲಿ ಅಲ್ಲಿ ಇಲ್ಲೆಲ್ಲ ನೋಡ್ತಾ ಇದೀವಿ ನಾವು. ಬಿ ಎಸ್ ಎಫ್ ಅವ್ರು ಹಿಡ್ಕೊಂಡು ಸರಿಯಾಗಿ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ಸೊ ಅಂಥವರಿಗೆ, ಕಂಡ ಕಂಡ ನುಸುಳುಕೋರರಿಗೆ ನಮ್ಮ ದೇಶದ ಎಲೆಕ್ಷನ್ ವೋಟಿಂಗ್ ರೈಟ್ಸನ್ನು ಕೊಡಲ್ಲ ಅಂತ ಗುಡುಗಿದ್ದಾಗಿದೆ. ಅಸ್ಸಾಮಲ್ಲಿ ವಿವಿಧ ಪ್ರದೇಶಗಳಲ್ಲಿ ಕಾಂಗ್ರೆಸ್ಸೇ ಇವ್ರಿಗೆ ವೋಟರ್ ಐಡನೂ ಕೊಟ್ಟು, ಭೂಮಿನೂ ಕೊಟ್ಟು, ಮನೆನೂ ಕಟ್ಕೊಟ್ಟು ಯಾವ ರೀತಿ ಸಲಹಿದೆ, ಅದು ನಮ್ಮ ದೇಶಕ್ಕೆ ಎಷ್ಟು ದೊಡ್ಡ ಥ್ರೆಟ್ ಆಗಿ ಇಲ್ಲಿ ತನಕ ಸಮಸ್ಯೆ ಬಂದಿದೆ, ಅದನ್ನೆಲ್ಲ ಕಿತ್ತೆಸೆತೀವಿ ಅಂತ ಶಪಥ ಮಾಡಿದ್ದು ಆಗಿದೆ Modi.
Karnataka ದಲ್ಲಿ ಬೇರೆ ಕೋಗಿಲು ಅದು ಇದು ಅಂದ್ಕೊಂಡು ಈ ಅಕ್ರಮ ವಲಸಿಗರ ವಿಚಾರನೇ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಈ ಹೊತ್ತಲ್ಲಿ ಬರ್ತಿರೋ ಡೇಟಾ ಇದು. S I R ಎರಡೂವರೆ ಕೋಟಿ ಮತದಾರರು Karnataka ದಲ್ಲೂ ಮ್ಯಾಚ್ ಆಗ್ತಿಲ್ಲ. ಅಂದ್ರೆ ಈಗ ಸಿದ್ದರಾಮಯ್ಯನವ್ರು ಮಾಡಿದ್ದ, ಇವ ಇವತ್ತು ಮಾಡಿದ್ದ ಹಂಗಲ್ಲ, ಅದು ಎರಡು ದಶಕದ ಹಿಂದಾಗಿದ್ದು ಈ ಪ್ರಕ್ರಿಯೆ. ಅದಾದ್ಮೇಲೆ ಯಾರ್ಯಾರು ಏನು ಮಾಡಿದ್ದಾರೆ, ಯಾರ್ಯಾರ ಅವಧಿಯಲ್ಲಿ ಏನೇನಾಗಿದೆ ಗೊತ್ತಿಲ್ಲ. ಆ ಯಾರೇ ಏನೇ ಕಳ್ಳಾಟ ಮಾಡಿದ್ರು ಎಲ್ಲ ಗುಡಿಸಾಕ್ತಾರೆ ಈಗ Election comission ಅವರು. ಯಾರಿಂದಾದ್ರೂ ಆಗಿರ್ಲಿ ಗುಡಿಸ್ ಬಿಸಾಕ್ತಾರೆ. ಯಾಕೆ ಯು ಪಿ ಎಲ್ ಆಗಿಲ್ವಾ? ಯು ಪಿ ಎಲ್ ನೋಡಿ ಎಷ್ಟಾಗಿದೆ ಅಂತ. ಯು ಪಿ ಎಲ್ ಎಲ್ಲರೂ ಆಡಳಿತ ಮಾಡಿ ಹೋಗಿದ್ದಾರೆ ಎರಡು ದಶಕದಲ್ಲಿ. ಅಲ್ಲಿ Congress, S P, B J P, Yogi Adityanath ಅವ್ರದ್ದು ನಡೀತಿದೆ, ಎಲ್ಲರೂ ಮಾಡಿದಾರಲ್ವ. ಅಲ್ಲಿ ಯಾಕೋ ಗೊತ್ತಿಲ್ಲ, ಯೋ ಅಲ್ಲಿ ಆಡಳಿತ ಪಕ್ಷ ಎಲ್ಲಿದೆಯೋ ಈಗ ಟಿ ಎಂ ಸಿ ಅಲ್ಲಿ ಬಾಯ್ ಬಡ್ಕೊಳ್ತಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಆಕ್ರೋಶ ಹೇಳ್ಬಹುದು. ಬಟ್ you ಪಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಇದೆ, ಅದನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ, ಮಾಡಿ ಚೆನ್ನಾಗಿ ಅಂತ. ಎರಡೂವರೆ ಕೋಟಿ ಮತಗಳು ಅಲ್ಲೂ ಡಿಲೀಟ್ ಆಗಿವೆ ಅಲ್ಲ, ಎರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಜನರಿಗೆ ಕೋಕ್ ಉತ್ತರ ಪ್ರದೇಶದಲ್ಲಿ ನೋಡಿ. SIR ಮೊದಲ ಹಂತ ಮುಕ್ತಾಯಗೊಂಡಿದೆ ಅಷ್ಟೇ. ಕೇಂದ್ರ ಚುನಾವಣಾ ಆಯೋಗ ಕರಡು ಮತದಾರರ ಪಟ್ಟಿ ಮಂಗಳವಾರ ಪ್ರಕಟ ಮಾಡಿದೆ. ಹಿಂದಿನ ಮತದಾರರ ಪಟ್ಟಿ ಹೋಲಿಕೆ ಮಾಡಿದ್ರೆ ಕರಡು ಪಟ್ಟಿಯಲ್ಲಿ ಎರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಜನರನ್ನ ಕೈ ಬಿಡಲಾಗಿದೆ. ದೊಡ್ಡ ರಾಜ್ಯ ಬೇರೆ ಯು ಪಿ, ಎರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಮತದಾರರನ್ನ ಕಿತ್ತು ಬಿಸಾಕಿರೋದು. ಸೊ ಶಾಶ್ವತವಾಗಿ ಸ್ಥಳಾಂತರಗೊಂಡಿದ್ದಾರೆ, ಮತ್ತೆ ಕೆಲವ್ರದ್ದು ಮನೇನೇ ಇಲ್ಲ, ಲೆಕ್ಕನೇ ಇಲ್ಲ, ಅಲ್ಲಿ ಎಲ್ಲಿಂದ ಬಂದ್ರು ಅನ್ನೋದೇ ಗೊತ್ತಿಲ್ಲ. ಎರಡು ಪಾಯಿಂಟ್ ಒಂದು ಏಳು ಕೋಟಿ ಜನ ಅವರು ಆ ಪಟ್ಟಿಯಲ್ಲಿ ಕೈ ಬಿಟ್ಟಿರೋದು ವಿವಿಧ ಕಾರಣಗಳಿಂದ ಎಲ್ಲ ಸೇರಿ ಎರಡು ಪಾಯಿಂಟ್ ಎಂಟು ಒಂಬತ್ತು. ಸತ್ತೋಗಿರೋರ ಹೆಸರು, ಸ್ಥಳಾಂತರ ಆಗಿರೋರ ಹೆಸರು, ಅಲ್ಲಿ ಲೆಕ್ಕ ಪತ್ತೇನೇ ಇಲ್ದಿರೋರ ಹೆಸರು ಎಲ್ಲ ಇದೆ. ವಿರೋಧ ಪಕ್ಷಗಳು ಏನಂತ ಹೇಳ್ತಾ ಇರೋದೀಗ ಉತ್ತರ ಪ್ರದೇಶದಲ್ಲಿ, ನಮ್ಮ ಬೆಂಬಲಿಗರ ಹೆಸರುಗಳನ್ನೇ, ನಮಗೆ ಓಟ್ ಹಾಕೋರನ್ನೇ ಹುಡುಕಿ ಹುಡುಕಿ ಕರಡು ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗಿದೆ ಅಂತ ಹೇಳ್ತಿದ್ದಾರೆ. ಬಿಜೆಪಿ ಏನ್ ಹೇಳ್ತಿದೆ, ಯಾರು ಅಕ್ರಮ ವಲಸಿಗರು ಇದ್ದಾರೋ ಅವರ ಹೆಸರುಗಳನ್ನ ಮಾತ್ರವೇ ಕರಡು ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗಿದೆ ಅಂತ ಸೆಡ್ಡು ಹೊಡೆದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ. ಅಂದ್ರೆ ಇದು Election comission ಮಾಡ್ತಿರೋದು. ಆದ್ರೆ ಬಿಜೆಪಿ ಹೇಳ್ತಿರೋದು ಯಾರು ಅಕ್ರಮವಾಗಿದ್ದಾರೋ ಅವ್ರನ್ನ ಗುಡಿಸಾಕ್ತಿದೆ Election comission ಅಂತ. ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಹೇಳ್ತಿರೋದು ಈ ಕರಡು ಮತದಾರರ ಪಟ್ಟಿ ಎಲ್ಲೆಲ್ಲಿ ನೋಡ್ತಿದೀವಲ್ಲ ಎಲ್ಲ ಕಾಂಗ್ರೆಸ್ ಮತ್ತು ಎಸ್ ಪಿ ನಮ್ಮ ಬೆಂಬಲಿಗರನ್ನೇ ಹುಡುಕ್ ಹುಡುಕಿ ಡಿಲೀಟ್ ಮಾಡ್ತಿದ್ದಾರೆ ಅಂತ. ಈಗ ಇಲ್ಲಿ Karnataka ದಲ್ಲೂ ಒಂದಾಗೇ ಬಿಡ್ತಲ್ಲ ದೊಡ್ಡ ಜಟಾಪಟಿ S I R vote delete ಕಾರಣಕ್ಕೇನೆ. So ನಮ್ಮವರನ್ನೇ ಡಿಲೀಟ್ ಮಾಡ್ತಿದ್ದಾರೆ ಅಂತ ಹೇಳ್ತಿರೋ ಕೈಕೂಟ ಅದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಮಾತ್ರ ಯಾಕೆ ಹೋಗ್ತಿಲ್ಲ ಅನ್ನೋದು ಅರ್ಥ ಆಗ್ತಿಲ್ಲ. ಕೋರ್ಟ್ ಇದೆ, ಕಾನೂನಿದೆ, Election comission ಹತ್ರನೇ ಫಸ್ಟ್ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಕೊಟ್ರೆ ಅವರೇ ಸರಿ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಅದನ್ನೇ ಹೇಳಿದೆ. ಏನಂತ ಹೇಳಿದ್ರು ಸೂರ್ಯಕಾಂತ್ ಅವರ ಪೀಠ, ಇದನ್ನೇನು ಬಚ್ಚಿಟ್ಕೊಂಡು ಮಾಡ್ತಿದ್ದಾರಾ? ಎಲ್ಲ ಪಂಚಾಯತಿಂದ ಹಿಡಿದು ಎಲ್ಲ ಕಡೆ ಡಿಸ್ಪ್ಲೇ ಆಗುತ್ತಿದು, ಹಳ್ಳಿ ಹಳ್ಳಿಗೂ ಎಲ್ಲ ಡೀಟೇಲ್ಸ್ ಸಿಗತ್ತೆ. ಯಾಕೆ ಇದನ್ನ ಸರಿ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಆಪ್ಷನ್ ಕೊಟ್ಟರೂ ಮಾಡ್ಕೊಳ್ತಿಲ್ಲ ಅಂದರೆ ಇದು ಸುಮ್ಮನೆ ಸ್ಟೇಟ್ಮೆಂಟಾ? ಸೊ ಇಡೀ ದೇಶದಲ್ಲಿ ಬಿರುಗಾಳಿ ಎಬ್ಬಿಸಿರುವಂಥ S I R ಈಗ Karnataka ಕ್ಕೆ ಎಂಟ್ರಿ ಕೊಡ್ತಾ ಇದೆ ಸುಂಟರ ಗಾಳಿ ರೀತಿಯಲ್ಲಿ. ಯಾರ್ಯಾರ ನಿದ್ದೆಗೆಡಿಸತ್ತೆ ಇದು, ಯಾರ್ಯಾರನ್ನ ಕಿತ್ತು ಬಿಸಾಕತ್ತೆ, ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.